ಶನಿದೇವನ ನಿನ್ನ ನಂಬಿದೆ, ನನ್ನ ಮನೆಯೆಲ್ಲ ಭಾಗ್ಯ ತುಂಬಿದೆ. ಪರಮಾತ್ಮ ನೀ ದಯೆ ತೋರಿದೆ, ಬಂದ ಕಷ್ಟವನ್ನೆಲ್ಲ ನೀಗಿದೆ. ಶನಿದೇವನ ನಿನ್ನ ನಂಬಿದೆ, ನನ್ನ ಮನೆಯೆಲ್ಲ ಭಾಗ್ಯ ತುಂಬಿದೆ. ಪರಮಾತ್ಮ ನೀ ದಯೆ ತೋರಿದೆ, ಬಂದ ಕಷ್ಟವನ್ನೆಲ್ಲ ನೀಗಿದೆ. ಆ,
ಜೈ ಶ್ರೀರಾಮ್. ಪ್ರತಿ ವರ್ಷದಂತೆ ಶ್ರಾವಣ ಮಾಸದಲ್ಲಿ ಈ ಒಂದು ಶನೇಶ್ವರನ ದೇವಸ್ಥಾನದಲ್ಲಿ ವಿಶೇಷವಾಗಿ ನಮ್ಮ ಸಂತೇಪೇಟೆ ಮತ್ತು ಮಲ್ಲಿಕಾಪುರ ಮಾರುತಿ ನಗರ ಗ್ರಾಮಸ್ಥರು ಆರತಿಯನ್ನು ಮಾಡ್ತಾರೆ ಮತ್ತು ಇಲ್ಲಿ ಪ್ರಸಾದ ವಿನಿಯೋಗ ಮತ್ತು ಎಲ್ಲ ಇರುತ್ತೆ. ಭಕ್ತಾದಿಗಳು ಪ್ರತಿ ವರ್ಷದಂತೆ ಈ ವರ್ಷವೂ ಈ ಶನೇಶ್ವರನ ಕೃಪೆಗೆ ಪಾತ್ರರಾಗಬೇಕು. ಎಲ್ಲರೂ ಆರತಿ ಮಾಡ್ಕೊಂಡು ಈಗ ಬರ್ತಾ ಇದ್ದಾರೆ. ಪ್ರತಿ ವರ್ಷದಂತೆ ವಿಜೃಂಭಣೆಯಿಂದ ನಡೆಯುತ್ತೆ. ಇಲ್ಲಿ ಈ ಶನಿಮಾತ್ಮನ ಪವಾಡಗಳು ನಡೀತಾ ಇದ್ದಾವೆ. ಇಲ್ಲಿ ಆರತಿ ಅಲ್ಲದೆ ಮತ್ತು ಅನ್ನ ಪ್ರಸಾದ ಎಲ್ಲ ಇರುತ್ತೆ. ಭಕ್ತಾದಿಗಳ ಸಹಯೋಗದೊಂದಿಗೆ ಇಲ್ಲಿ ಅನ್ನ ಸಂತರ್ಪಣೆ ಎಲ್ಲ ನಡೆಯುತ್ತೆ. ಭಕ್ತಾದಿಗಳು ಈ ಶನೇಶ್ವರನ ಕೃಪೆಗೆ ಪಾತ್ರ ಆಗಬೇಕಾಗಿ ತಮ್ಮಲ್ಲಿ ಮನವಿ. ಭಕ್ತ ಮಹಾಶಯರು ಮತ್ತು ಕಲಾಭಿಮಾನಿಗಳಲ್ಲಿ ಮನವಿ. ಪ್ರತಿ ವರ್ಷದಂತೆ ಸಂತೇಪೇಟೆ ಗ್ರಾಮಸ್ಥರು, ಮಲ್ಲಿಕಾಪುರ ಗ್ರಾಮಸ್ಥರು ಸಹಯೋಗದೊಂದಿಗೆ ಶ್ರೀ ಶನಿಮಾತ್ಮ ನಾಟಕವನ್ನು ಪ್ರತಿ ವರ್ಷ ಕಡೆ ವಾರ ನಡೆಯುತ್ತೆ. ಕಲಾಭಿಮಾನಿಗಳು ಮತ್ತು ಭಕ್ತ ಮಹಾಶಯರು ಈ ಒಂದು ನಾಟಕವನ್ನು ವೀಕ್ಷಿಸಿ ಸ್ವಾಮಿ ಕೃಪೆಗೆ ಪಾತ್ರ ಆಗಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೋತೀವಿ.
ದೇವಸ್ಥಾನಕ್ಕೆ ಬರ್ತಾ ಇದ್ರೆ ಎಲ್ಲರಿಗೂ ಒಳ್ಳೇದಾಗುತ್ತೆ. ಇಲ್ಲಿ ಬಂದರೆ ಸ್ವಲ್ಪ ನೆಮ್ಮದಿ, ಶಾಂತಿ ವಾತಾವರಣ ಎಲ್ಲ ಸೃಷ್ಟಿಯಾಗುತ್ತೆ. ನಮ್ದು ಏನಾರ ಬೇಡಿಕೆ ಇದೆ ಈಡೇರ್ಕೊಂಡ್ರೆ, ಕೇಳ್ಕೊಂಡ್ರೆ ತಕ್ಷಣ ಈಡೇರ್ತದೆ. ಅದಕ್ಕೋಸ್ಕರ ಎಲ್ಲ ಬಂದು ನಾವು ಪೂಜೆ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಬೈಪಾಸ್ ರಸ್ತೆ ಒಳಗಿದೆ, ಕರಿಯಮ್ಮ ದೇವಸ್ಥಾನ ಹೋಗೋ ರೋಡಲ್ಲಿ ಬೈಪಾಸಲ್ಲಿದೆ. ಇದು ಶಾಂತಿ ಸ್ವರೂಪ. ಯಪ್ಪ ನೋಡ್ತಾ ಇದ್ರೆ ಯಾವಾಗಲೂ ನೋಡೋಣ ಅನ್ನಿಸ್ತಾ ಇರ್ತೈತೆ. ಅದಕ್ಕೋಸ್ಕರ ಯಾವಾಗಲೂ ಬರ್ತಾ ಇರ್ತೀವಿ, ಪೂಜೆ ಮಾಡ್ಕೊಂಡು ಹೋಗ್ತಾ ಇರ್ತೀವಿ.
ನನ್ನ ಹೆಸರು ಕುಮಾರ್ ಅಂತ, ಸಂತೇಪೇಟೆ. ಇದು ಮೂರು ಮಲೆಕಾಪುರ, ಸಂತೇಪೇಟೆ, ಮಾರುತಿನಗರ ಮೂರು ಗ್ರಾಮಸ್ಥರಿಂದ ಆರತಿ ಹಾಗೂ ಪೂಜೆ ಕಾರ್ಯಕ್ರಮ ನಡೆಯುತ್ತದೆ. ಇಲ್ಲಿ ಭಾಳ ಪ್ರತಿ ಮೂರನೇ ಶನಿವಾರ ಶನಿ ಮಹಾತ್ಮ ಪೂಜಾ ಕಾರ್ಯಕ್ರಮ ಭಾಳ ಆರತಿಯೊಂದಿಗೆ ಭಾಳ ಚೆನ್ನಾಗಿ ನಡೆಯುತ್ತದೆ. ಹಾಗೂ ಇಲ್ಲಿ ಅನ್ನ ಪ್ರಸಾದ ಇರುತ್ತೆ. ಪ್ರತಿಯೊಬ್ಬರೂ ಬಂದು ಈ ದೇವರ ಆಶೀರ್ವಾದ ಪಡೆಯಬೇಕು ಅಂತ ನಾವು ಕೇಳ್ಕೊಳ್ತೀವಿ.
ನಾಲ್ಕನೇ ವಾರ ಶಿರಾ ಸಂತೇಪೇಟೆಯಲ್ಲಿ ಶನಿ ಮಹಾತ್ಮೆ ನಾಟಕವು ಬಹಳ ವಿಜೃಂಭಣೆಯಿಂದ ನಡೆಯುತ್ತದೆ.
ಶಹರಲ್ಲಿ ವಿನಂತಿ. ಶ್ರೀ ಶನಿ ಮಹಾತ್ಮೆ ಎಂಬುದು ಇದು ಸಂತೇಪೇಟೆ ಮಾರುತಿ ನಗರ ದೇವಸ್ಥಾನದಿಂದ ಬೈಪಾಸ್ ಹತ್ರ ಇಂಡಸ್ಟ್ರಿಯಲ್ ಏರಿಯಾದಲ್ಲಿದೆ. ಇದು ಮಹಾ ಶಕ್ತಿವಂತ ದೇವರು ಶನಿ ಮಹಾತ್ಮೆ. ಇದಕ್ಕೂ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇಂದು ಅನ್ನ ಸಂತರ್ಪಣೆ ಇರುತ್ತದೆ. ವಿಶೇಷವಾದ ದಿನ ಮೂರನೇ ಶ್ರಾವಣ ಶನಿವಾರ. ಭಕ್ತ ಮಹಾಶಯರು ಬಂದು ಇಲ್ಲಿ ಅನ್ನ ಸಂತರ್ಪಣೆ ಒಂದು ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿಸುತ್ತೇವೆ. ಶ್ರೀ ಬಸವೇಶ್ವರ ಕೃಪಾಪೋಷಿಕ ನಾಟಕ ಮಂಡಳಿ ಎಂಬ ಶನಿ ಮಹಾತ್ಮ ಅಥವಾ ವಿಕ್ರಮ ವಿಜಯ ಎಂಬ ನಾಟಕವಿರುತ್ತದೆ. ಭಕ್ತಾದಿಗಳು ಸಂತೆಪೇಟೆ ಗ್ರಾಮಸ್ಥರಿಂದ ನಡೆಯುತ್ತದೆ. ಆದ್ದರಿಂದ ಭಕ್ತಾಶಯರು ಬಂದು ಪ್ರೋತ್ಸಾಹಿಸಿ ಶನಿ ಮಹಾತ್ಮನ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿಸುತ್ತೇವೆ. 23ನೇ ತಾರೀಕು ಐದನೇ ಶನಿವಾರ ಬರುತ್ತೆ.
ಬರ್ರಿ ಮುಂದೆ ಬರ್ರಿ ಬರ್ರಿ.
ತಿಂಗಳಲ್ಲಿ 2ರಿಂದ 5 ಕೆಜಿ ಸಣ್ಣ ಆಗ್ತೀರಾ. ಒಂದು ಗ್ಲಾಸ್ ತಣ್ಣೀರಿಗೆ 1.5 ಸ್ಪೂನ್ ಪೌಡ್ರ್ ಹಾಕ್ಬಿಟ್ಟು ಚೆನ್ನಾಗಿ ರುಚಿಗೆ ತಕ್ಕನಾಗಿ ಉಪ್ಪು ಹಾಕಿ ಚೆನ್ನಾಗಿ ಕಲಸಿ, ಅಂದರೆ ಅದು ಗಂಟಾಗ್ದಂಗೆ ಚೆನ್ನಾಗಿ ಕಲಸಿ 5ರಿಂದ 10 ನಿಮಿಷ ಕುದಿಸ್ಬೇಕು. ಅಂದರೆ 5ರಿಂದ 10 ನಿಮಿಷ ಚೆನ್ನಾಗಿ ಕುದಿಸಿ ನೀವು ಇದನ್ನು ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ಕುಡಿದ್ರೆ 100% ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ನಿಮಗೆ ಬೇಕು ಅಂದರೆ ಇದೇ ನಂಬರ್ಗೆ ಕಾಲ್ ಮಾಡಿ ಆರ್ಡ್ರ್ ಮಾಡಿ.